ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಕರ್ತರ ಭವನ ನಿರ್ಮಾಣಕ್ಕೆ ಸರ್ಕಾರ ಬದ್ಧವಾಗಿದೆ ಎಂದು ಉಸ್ತುವಾರಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದರು. ಅವರು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ಪಟ್ಟಣದ ತಿರುಮಲೆ ಮುಖ್ಯ ರಸ್ತೆಯ ಗುಂಡಯ್ಯನಬಾವಿ ಎದುರು ನೂತನ ಪತ್ರಿಕಾ ಭವನ ಹಾಗೂ ಕನ್ನಡ ಭವನದ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಸಂವಿಧಾನದ ನಾಲ್ಕನೇ ಅಂಗ ಎನ್ನುವ ಪತ್ರಿಕಾರಂಗ ಸ್ವಸ್ಥ ಸಮಾಜ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ರಾಜ್ಯದಲ್ಲಿ ಪ್ರತಿ ತಾಲೂಕು, ಜಿಲ್ಲೆಯಲ್ಲಿ ಭವನ ಅತ್ಯವಶ್ಯಕವಾಗಿದೆ ಎಂದು ಇದೇ ವೇಳೆ ತಿಳಿಸಿದರು. ಶಾಸಕ ಎಸ್.ಸಿ. ಬಾಲಕೃಷ್ಣ ಮಾತನಾಡಿ, ಹಲವು ವರ್ಷಗಳಿಂದಲೂ ಭವನ ನಿರ್ಮಿಸಿಕೊಡುವಂತೆ ಪತ್ರಕರ್ತರು ಬೇಡಿಕೆ ಇಟ್ಟಿದ್ದರು. ಅವರ ಮನವಿಗೆ ಸ್ಪಂದಿಸಿದ್ದೇನೆ. ಅದರಲ್ಲೂ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಟಿ.ಕೆ. ರಾಮು ಅವರು ಸೇರಿದಂತೆ ಹಲವಾರು ಪತ್ರಕರ್ತರು ಪ್ರತಿದಿನ ನನ್ನ ಬೆನ್ನು ಹತ್ತಿದ್ದರಿಂದ ಒಂದು ಒಳ್ಳೆಯ ಸ್ಥಳವನ್ನೇ ಗುರುತಿಸಿ ಕನ್ನಡ ಭವನ ಮತ್ತು ಪತ್ರಕರ್ತರ ಭವನ ನಿರ್ಮಾಣಕ್ಕೆ ಸಂಘಕ್ಕೆ ಮಂಜೂರಾತಿ ಕೊಡಿಸಿದ್ದೇನೆ. ಏಕೆಂದರೆ ಕನ್ನಡಮ್ಮನ ಗುಡಿ ಪಕ್ಕದಲ್ಲಿಯೇ ಪತ್ರಕರ್ತರ ಭವನವೂ ಇದ್ದರೆ ಕನ್ನಡಮ್ಮನ ಸೇವೆಗೆ ನಿರಂತರವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಕಟ್ಟಡ ನಿರ್ಮಾಣಕ್ಕೆ ಈಗಾಗಲೇ 2.5 ಕೋಟಿ ಅನುದಾನ ಮಂಜೂರಾತಿ ತಂದಿದ್ದೇನೆ. ವರ್ಷದೊಳಗೆ ಕನ್ನಡ ಭವನ ಹಾಗೂ ಪತ್ರಕರ್ತರ ಭವನ ನಿರ್ಮಿಸಲಾಗುವುದು ಎಂದು ಇದೇ ವೇಳೆ ತಿಳಿಸಿದರು. ಇದು ಕಾಂಗ್ರೆಸ್ ಪಕ್ಷದ ಶ್ರಮ ಎಂದು ನೆನಪಿಸಿಕೊಂಡರೆ ಸಾಕು ಎಂದು ಇದೇ ವೇಳೆ ತಿಳಿಸಿದರು. ಮಾಗಡಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಟಿ.ಕೆ. ರಾಮು, ಬಿಡಿಸಿಸಿ ಬ್ಯಾಂಕ್ ಜಿಲ್ಲಾಧ್ಯಕ್ಷ ಎಚ್.ಎನ್. ಅಶೋಕ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಟಿ. ಶಿವರಾಜ್, ಕಾರ್ಯದರ್ಶಿ ಎಂ.ಎಸ್. ಸಿದ್ದಲಿಂಗೇಶ್ವರ್, ಮಾಗಡಿ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ.ಎಂ. ಶ್ರೀನಿವಾಸ್, ಉಪಾಧ್ಯಕ್ಷ ನರಸಿಂಹಮೂರ್ತಿ, ಖಜಾಂಚಿ ತೇಜಮೂರ್ತಿ, ಕಾರ್ಯದರ್ಶಿ ಮಂಜುನಾಥ್, ಕಸ್ತೂರಿ ಕಿರಣ್, ನಿರ್ದೇಶಕರಾದ ಶ್ರೀಧರ್, ತಿಲಕ್ ರಾಜು, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ನಾಗೇಶ್, ತಾಲೂಕು ಅಧ್ಯಕ್ಷ ತೀನಾ ಪದ್ಮನಾಭ್, ಪುರಸಭಾಧ್ಯಕ್ಷೆ ಶಿವರುದ್ರಮ್ಮ ವಿಜಯಕುಮಾರ್, ರಮ್ಯಾ ನರಸಿಂಹಮೂರ್ತಿ, ಗುರುಸ್ವಾಮಿ, ಶಿವಪ್ರಸಾದ್, ಎಂಆರ್ ಮಂಜುನಾಥ್, ಟಿಆರ್ ರಾಮಕೃಷ್ಣಯ್ಯ, ಶಿವಕುಮಾರ್, ಕಡೆಮನೆ ಕುಮಾರ್, ರೂಪೇಶ್ ಸೇರಿದಂತೆ ಹಲವಾರು ಪತ್ರಕರ್ತರು ಹಾಗೂ ಗಣ್ಯ ವ್ಯಕ್ತಿಗಳು ಇದೇ ವೇಳೆ ಇದ್ದರು. ಅಲ್ಲಿ ಪ್ರಥಮವಾಗಿ ಮಾಗಡಿ ತಾಲೂಕಿನಲ್ಲಿ ಪತ್ರಿಕಾ ಭವನ ಮಾಡ್ತಾ ಇದ್ದಾರೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಪತ್ರಿಕಾ ಭವನ ಶುರು ಮಾಡಿದ್ದೀವಿ. ಈಗ ಕನ್ನಡ ಭವನ ಮತ್ತು ಪತ್ರಿಕಾ ಭವನಕ್ಕೆ ಗುದ್ಲಿ ಪೂಜೆಯನ್ನು ಕೂಡ ರಾಮಲಿಂಗಾರೆಡ್ಡಿ ಅವರು ನೆರವೇರಿಸಿದ್ದಾರೆ. ಅದನ್ನು ಕೂಡ ಪತ್ರಿಕಾ ಭವನ ಮುಂದಿನ ವರ್ಷದೊಳಗಡೆ ಉದ್ಘಾಟನೆ ಮಾಡ್ಕೊಡ್ತೀವಿ.
ಮೊದಲನೇದು ಹೇಳಬೇಕು ಅಂದರೆ, ನಾನು ನಮ್ಮ ನೆಚ್ಚಿನ ಶಾಸಕರಾದ ಒಂದೇನು ನುಡಿದಂತೆ ನಡೆಯುವ ಶಾಸಕರು ನನಗೆ ಮಾತು ಕೊಟ್ಟಿದ್ದರು. ಅವರು ಈ ವರ್ಷ 2028ರೊಳಗೆ ನಿನಗೆ ಯಾಕೆ ನಾನು ಇಪ್ಪತ್ತ ಇದರೊಳಗೆ ನಿನಗೆ ಭವನ ಮಾಡಿ ಕೊಟ್ಟು ಹೋಗ್ತೀನಿ, ತಲೆ ಕೆಡಿಸ್ಕೊಬೇಡ, ನಾನು ಇನ್ನೂ ಇರ್ತೀನಿ, ಯಾಕೆ ಮಗ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ ಅಂತ ಇದ್ದರು. ಆದರೂ ಅವ್ರು ಕೊಟ್ಟಂತೆ ಮಾತು ಕೊಟ್ಟಂತೆ ನಡ್ಕೊಂಡಿದ್ದಾರೆ. ಇವತ್ತು ಗುದ್ಲಿ ಪೂಜೆ ಮಾಡಿಸಿದ್ದಾರೆ. ಜೊತೆಗೆ ಪುರಸಭೆಯ ಎಲ್ಲ ಸದಸ್ಯರುಗಳಿಗೂ, ಪುರಸಭಾ ಅಧ್ಯಕ್ಷರುಗಳಿಗೂ ನಾನು ಈ ಟೈಮಲ್ಲಿ ಈ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಯಾರೂ ನಮಗೆ ಕನ್ನಡ ಭವನ ಮತ್ತು ಪತ್ರಿಕಾ ಭವನಕ್ಕೆ ವಿರೋಧ ಮಾಡಲಿಲ್ಲ. ಆದರೆ ನನ್ನ ಸಂಘದಲ್ಲಿ ಇರೋ ಅಂಥವ್ರೆ ವಿರೋಧ ಮಾಡಿದ್ರು. ಆದರೂ ಇವತ್ತು ದೇವರು ಮಾಡಿ ದಯಾಮಯ ರಂಗ ನಾವು ಆಸೆ ಪಟ್ಟಂಗೆ ಒಂದು ಮಾಡಿದ್ದಾರೆ. ದಯಮಾಡಿ ಇದನ್ನು ನನ್ನ ಎಲ್ಲ ಪುರಸಭಾ ಸದಸ್ಯರಿಗೂ, ಹೆಚ್ಚಾಗಿ ನನ್ನ ಬಾಲಣ್ಣನಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕಿನಲ್ಲಿ ಸಾಕಷ್ಟು ವರ್ಷಗಳಿಂದ ಈ ಒಂದು ಪತ್ರಿಕಾ ಭವನ ಹಾಗೂ ಕನ್ನಡ ಭವನ ಇರಲಿಲ್ಲ. ಈ ಕನ್ನಡ ಭವನ ಮತ್ತು ಪತ್ರಿಕಾ ಭವನ ಎರಡು ಅಣ್ತಮ್ಮಂದಿರಿದ್ದಂತೆ. ಇದಕ್ಕೆ ಶಾಸಕ ಎಚ್. ಸಿ. ಬಾಲಕೃಷ್ಣ ಅವರು ಭಾಳಷ್ಟು ಶ್ರಮಪಟ್ಟು, ಅದ್ರ ಜೊತೆಗೆ ನಮ್ಮ ರಾಮಣ್ಣ ಇರಲಿ, ಎಲ್ಲ ನಮ್ಮ ಶ್ರೀನಿವಾಸ್ ಇರಲಿ, ನರಸಿಂಹಮೂರ್ತಿ ಇರಲಿ, ತಾಲೂಕಿನ ಎಲ್ಲ 18 ಜನರು ಕೂಡ ಸಾಕಷ್ಟು ಶಾಸಕರಿಗೆ ಮನವಿ ಮಾಡಿ, ಈ ಮನವಿ ಮೇರೆಗೆ ಶಾಸಕ ಎಚ್. ಸಿ. ಬಾಲಕೃಷ್ಣ ಅವರು ಇವತ್ತು ಒಂದು 30-40, 30-40 ನಿವೇಶನ ಕೊಟ್ಟಿದ್ದಾರೆ. ಹಾಗೂ ಇನ್ನೊಂದು ವರ್ಷದೊಳಗಡೆ ಈ ಒಂದು ಕಟ್ಟಡ ಕಟ್ಕೊಳ್ಳೋದಕ್ಕೆ ಶಾಸಕರು ಮುಂದಾಗಿದ್ದಾರೆ. ಬೇಗನೆ ಕಟ್ಟಡ ಪೂರ್ಣಗೊಂಡು ಲೋಕಾರ್ಪಣೆ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.
ಇವತ್ತು ನಿಜವಾದ ಒಂದು ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಯಾಕೆಂದರೆ ಕಾರ್ಯನಿರತ ಪತ್ರಕರ್ತರ
ಏಯ್, ಸುಮ್ ಕೂತ್ಕೊಳ್ಳೋಣ.
ಸಂಘದ ಪತ್ರಿಕಾ ಭವನ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ಭವನ ಏನಿದೆ, ಎರಡು ಕನ್ನಡ ಮನ ಗೂಡುಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ನಮ್ಮ ಜನಪ್ರಿಯ ಶಾಸಕರು ಒಂದು ಸ್ಥಳವನ್ನು ನಮ್ಮ ಪತ್ರಿಕಾ ಭವನಕ್ಕೆ ಮತ್ತು ಕನ್ನಡ ಭವನಕ್ಕೆ ಮಂಜೂರಾತಿ ಮಾಡಿಕೊಡಿಸಿ, ಏಕೆ ಸರ್ಕಾರದಿಂದ ಮಂಜೂರಾತಿ ಮಾಡಿಕೊಡಿಸಿ ನಮಗೆ ಅನುದಾನವನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಸುಮಾರು 2.5 ಕೋಟಿ ವೆಚ್ಚದಲ್ಲಿ ಒಂದು ಕನ್ನಡ ಭವನ ಮತ್ತು ಪತ್ರಿಕಾ ಭವನವನ್ನು ನಿರ್ಮಿಸಿ ನಾನೇ ನಿಂತು ನಿರ್ಮಿಸಿಕೊಡುವುದಾಗಿ ಅವರು ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಅವರು ನುಡಿದಂತೆ ನಡೀತಾರೆ ಅಂತ ನಮ್ಮಲ್ಲಿ ಒಂದು ಆಶಾಭಾವನೆ ಇಟ್ಕೊಂಡು ನಾವು ಇವತ್ತು ನಮ್ಮ ಉಸ್ತುವಾರಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಬಂದು ಆಗಮಿಸಿ, ಇದು ಭಾಗವಹಿಸಿ ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಅದೇ ರೀತಿ ನಮ್ಮ ಶಾಸಕರು ಸಹ ಈ ಒಂದು ಪತ್ರಿಕಾ ಭವನ ಮತ್ತು ಕನ್ನಡ ಭವನ ಎರಡನ್ನೂ ನಿರ್ಮಿಸಲು ಅವರು ಮುಂದೆ ಭಾಳ ಕಾಳಜಿಯಿಂದ ಜವಾಬ್ದಾರಿ ತಗೊಂಡು ಈ ಒಂದು ಗುದ್ಲಿ ಪೂಜೆಯಲ್ಲಿ ಭಾಗವಹಿಸಿ ಅವರು ಸಹ ಭಾಳ ಸಂತೋಷದಿಂದ ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ.
ಇಲ್ಲಿ ಇಲ್ಲಿ ಕೊಡಿ.
ಈಗ ನಮ್ಮ ಪುರಸಭೆ ಸಹ ನಮಗೆ ತುಂಬ ಸಹಕಾರ ಕೊಟ್ಟಿದೆ. ಯಾಕೆಂದರೆ ಪುರಸಭಾ ಮುಖ್ಯಾಧಿಕಾರಿಗಳು ಎಲ್ಲ ಆಡಳಿತ ಮಂಡಳಿ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ.
ಇದು RI ರವಿಯವರು, RI ರವಿಯವರು, ಬಾಲಣ್ಣನ PA Venkatesh ಮತ್ತು ನಮ್ಮ ಶಿವಶಂಕರಣ್ಣ ಅವರು ತುಂಬ ತುಂಬ ಸಹಕಾರ ಕೊಟ್ಟಿದ್ದಾರೆ ನನಗೆ ವಿಧಾನಸೌಧದಿಂದ.
ಸಹಕಾರ ಕೊಟ್ಟಿದ್ದಾರೆ ನಿಜವಾಗ್ಲೂ ಅವರು. ಯಾಕೆಂದರೆ ಒಂದು ನಿವೇಶನ ಮಂಜೂರಾತಿ ಮಾಡಿಸ್ಕೊಳ್ಳೋದು ಭಾಳ ಸುಲಭವಾದ ಕೆಲಸ ಅಲ್ಲ. ಯಾಕೆಂದರೆ ರಾಮಣ್ಣವರು ಈ ಒಂದು ಪುರಸಭಾ ರೆವಿನ್ಯೂ ಇನ್ಸ್ಪೆಕ್ಟರ್ ಆದಂತಹ ರವಿ ಮತ್ತು ಶಾಸಕರ ಸಹಾಯಕರಾದಂತಹ ವೆಂಕಟೇಶು, ಇತರರು ಎಲ್ಲ ಶಿವಶಂಕರಣ್ಣ, ಯಾಕೆಂದರೆ ಕೃಷಿ ಸಹಾಯಕ ನಿರ್ದೇಶಕರಾಗಿದ್ದರು, ನಿವೃತ್ತಿ ಕೃಷಿ ಸಹಾಯಕ ನಿರ್ದೇಶಕರಾದಂಥ ಶಿವಶಂಕರ್ ಅವರು ಸಹ ಒಂದು ರಾಮಣ್ಣವ್ರನ್ನ ಜೊತೆಲಿ ಕರ್ಕೊಂಡೋಗಿ ವಿಧಾನಸೌಧದಲ್ಲಿ ಸಾಕಷ್ಟು ಈ ಜವಾಬ್ದಾರಿ ತಗೊಂಡು ಆ ಏನು ಒಂದು ದಾಖಲೆ ಫೈಲ್ ಇದಿಲ್ಲ, ಫೈಲ್ ಬೆನ್ನತ್ತಿ ಆ ಒಂದು ದಾಖಲೆಯನ್ನು ಮಾಡಿಸ್ಕೊಳ್ಳಿ ಭಾಳ ಯಶಸ್ವಿಯಾಗಿದ್ದಾರೆ.
ರವಿ, ಬಾಲಣ್ಣ ವೆಂಕಟೇಶ್, ನಮ್ಮ ಶಿವಶಂಕರಣ್ಣ ಹೌದು, ಖಂಡಿತ.
ನಿಜಕ್ಕೂ ರಾಮಣ್ಣವರ ಶ್ರಮ ತುಂಬ ಇದೆ. ಯಾಕೆಂದರೆ ನಾವೆಲ್ಲ ಅವ್ರ ಜೊತೆಲಿ ಇದ್ದೀವಿ, ಅವ್ರ ಜೊತೆ ಕೈ ಜೋಡಿಸಿ ಆದಷ್ಟು ಬೇಗ ಪತ್ರಿಕಾ ಭವನ ಆಗಲಿ ಅಂತ ನಿಮ್ಮೆಲ್ಲರ ಒಂದು ಸಹಕಾರ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರಥಮವಾಗಿ ಹೇಳಿ ಸರ್.
ಬೆಂಗಳೂರು ದಕ್ಷಿಣ ಜಿಲ್ಲೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮೊದಲನೇ ಒಂದು ಗುದ್ಲಿ ಪೂಜೆ ಇದು. ನಮ್ಮ ಜಿಲ್ಲೆಯಲ್ಲಿ ಮಾಗಡಿ ತಾಲೂಕಲ್ಲಿ ಈ ಒಂದು ಗುದ್ಲಿ ಪೂಜೆ ಆಗ್ತಿರೋದು ನಮಗೆ ತುಂಬ ಒಂಥರ ಸಂತೋಷ ಜೊತೆಗೆ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ರಾಮೂರವರು, ನಮ್ಮ ಶ್ರೀನಿವಾಸ್ ಅವರು, ನರಸಿಂಹಮೂರ್ತಿಯವರು, ನಮ್ಮ ಸಿದ್ಧಲಿಂಗೇಶ್ವರ ಆದಿಯಾಗಿ ಎಲ್ಲ ಪತ್ರಕರ್ತರು ಕೂಡ ಇದಕ್ಕೆ ಶ್ರಮ, ಅವ್ರ ಶ್ರಮ ಇದೆ, ತುಂಬ ಶ್ರಮ ಇದೆ. ಅದರಲ್ಲಿ ನಮ್ಮ ರಾಮಣ್ಣಂದು ಒಂದು ಸ್ವಲ್ಪ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹಗಲು ರಾತ್ರಿ ಪಾಪ ಆಗಲೇಬೇಕು ಅಂತೇಳಿ ಶಾಸಕರ ಹಿಂದೆ ಬಿದ್ದು ಮಾಡಿಸಿದ್ದಾರೆ. ದೇವರವರಿಗೆ ಇದೊಂದು ಸಾಕ್ಷಿ ಗುಡ್ಡೆ, ಇದೊಂದು ಸಾಕ್ಷಿ ಗುಡ್ಡೆಯಾಗಿ ಉಳ್ಕೊಳ್ಳುತ್ತೆ. ಇವರ ಅವಧಿಯಲ್ಲಿ ಈಗ ಆಯಿತು ಅಂತೇಳಿ ನಮ್ಗೆ ತುಂಬ ಖುಷಿ ಇದೆ. ದೇವರವ್ರಿಗೆ ಇನ್ನೂ ಆಯುಷ್ಯಾರೋಗ್ಯ ಕೊಟ್ಟು ಆದಷ್ಟು ಬೇಗ ಇದೊಂದು ಬಿಲ್ಡಿಂಗ್ ಆದರೆ ನಮಗೆ ಇನ್ನೂ ಒಂದು ಆ ಬಿಲ್ಡಿಂಗನ್ನು ನಾವು ಕಣ್ಣಾರೆ ನೋಡಬೇಕು ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ದೀವಿ. ಅದು ಬೇಗ ನೆರವೇರಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀವಿ.
ಸಿದ್ಲಿಂಗಣ್ಣ.
ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ರಾಮೂರವರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಪದ್ಮನಾಭು ಮತ್ತು ನಮ್ಮ ಸಿದ್ಧಲಿಂಗೇಶ್ವರ ಅವರ ಪರಿಶ್ರಮದಿಂದ ಮತ್ತು ಎಲ್ಲ ತಾಲೂಕು ಘಟಕದ ಏನು ಪತ್ರಕರ್ತರ ಪದಾಧಿಕಾರಿಗಳು ಮತ್ತು ತಾಲೂಕು ಘಟಕದ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳ ಮನವಿಯ ಮೇರೆಗೆ ಇಲ್ಲಿನ ಜನಪ್ರಿಯ ಶಾಸಕರು ಇವತ್ತು ಏನು ನಮಗೆ ಕನ್ನಡ ಸಾಹಿತ್ಯ ಪರಿಷತ್ಗೆ ಮತ್ತು ಪತ್ರಕರ್ತರ ಸಂಘಕ್ಕೆ ನಿವೇಶನವನ್ನು ಕೊಟ್ಟು ಇಲ್ಲಿ ಕಟ್ಟಡ ಮಾಡಲಿಕ್ಕೆ ಈಗಾಗಲೇ 4 ಲಕ್ಷ 4 ಕೋಟಿಗೂ ಹೆಚ್ಚು ಅನುದಾನವನ್ನು ನಮಗೆ ಕೊಟ್ಟಿದ್ದಾರೆ.
ನಿಮ್ ಗಾಡಿಗೆ ಹಾಕ, ನಿಮ್ ಗಾಡಿ.
ಹಾಗಾಗಿ ಅವರಿಗೆ ಹೃತ್ಪೂರ್ವಕವಾಗಿ ತಾಲೂಕು ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಜಿಲ್ಲಾ ಪತ್ರಕರ್ತರ ಸಂಘ ಮತ್ತು ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಈ ಒಂದು ಕಟ್ಟಡವನ್ನು ಕಟ್ಟಿಕೊಡ್ತಾ ಇರೋದ್ರಿಂದ ವಿಶೇಷವಾಗಿ ಅವರು ಮುಂದಿನ ದಿನಗಳಲ್ಲಿ ಶಾಸಕರಿಗೆ ಬಾಲಕೃಷ್ಣ ಅವರಿಗೆ ಒಳ್ಳೆಯದಾಗಲಿ. ಅದೇ ರೀತಿ ಅವರ ನಂಬಿಕೆಯನ್ನು ಉಳಿಸ್ಕೊಂಡು ನಾವು ಪತ್ರಕರ್ತರು ಮತ್ತು ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಅವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತೀವಿ. ಮತ್ತು ಬೇಗ ಈ ಒಂದು ಭವನ, ಎರಡು ಪತ್ರಕರ್ತರ ಭವನ ಮತ್ತು
ಕನ್ನಡ ಭವನ.
ಕನ್ನಡ ಭವನ ಆದರೆ ಅದು ಬೇಗ ಶೀಘ್ರದಲ್ಲಿ ಆಗಬೇಕು. ಇದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮಾಗಡಿ ತಾಲೂಕಿನ ಎಲ್ಲ ಕನ್ನಡ ಪ್ರೇಮಿಗಳು ಮತ್ತು ಸಾಹಿತ್ಯ ಪ್ರಿಯರಿಗೆ ಒಂದು ಭವನದ ಅವಶ್ಯಕತೆ ಇತ್ತು. ಸುಮಾರು ವರ್ಷಗಳಿಂದ ಶಾಸಕರಿಗೆ ಮನವಿಗಳನ್ನು ಕೊಡ್ತಾನೆ ಇದ್ದರು. ಜಾಗ ಇಲ್ಲಿ ಅಲ್ಲಿ ಗೊಂದಲಗಳೇ ಆಗ್ತಾ ಇತ್ತು. ತಾಲೂಕು ಕೇಂದ್ರದಲ್ಲಿ ಕೊಟ್ಟರು, ಬೇರೆ ಕಡೆ ಕೊಟ್ಟರು. ಆಮೇಲೆ ಈ ಬಾರಿ ಬಾಲಕೃಷ್ಣ ಅವರು ಗೆದ್ದಾದ್ಮೇಲೆ ಇಲ್ಲ ಒಂದು ಸೂಕ್ತವಾಗಿರೋ ಜಾಗವನ್ನು ಹುಡುಕ್ಬಿಟ್ಟೆ ನಾವು ಮಾಡಿಕೊಡೋಣ, ಪತ್ರಕರ್ತರ ಸಂಘದ ಕನ್ನಡ ಭವನ ಪಕ್ಕಪಕ್ಕನೇ ಮಾಡಿಬಿಟ್ಟು ಅದಕ್ಕೊಂದು ಬೇಗ ಇತಿಶ್ರೀ ಆಡೋಣ ಅಂತಕ್ಕಂಥ ಭರವಸೆಯನ್ನು ಅವರು 3-4 ವೇದಿಕೆಗಳಲ್ಲೂ ಕೊಟ್ಟಿದ್ದರು. ಇವತ್ತು ಅದನ್ನು ಈಡೇರಿಸಿದ್ದಾರೆ. ಹೀಗಾಗಿ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿಯವ್ರನ್ನೇ ಕರ್ಕೊಂಬಂದ್ಬಿಟ್ಟು ಗುದ್ಲಿ ಪೂಜೆಯನ್ನು ಮತ್ತು ಪಾಯ ಪೂಜೆಯನ್ನು ನೆರವೇರಿಸಿದ್ದಾರೆ. ಜೊತೆಗೆ DK Shivakumar ಅವರಿಂದನೇ ಇದಕ್ಕೆ ಶಂಕುಸ್ಥಾಪನೆಯನ್ನು ಕೆಂಪೇಗೌಡ ಕೋಟೆ ಕಟ್ಟಬೇಕಾದ್ರೂ ಕೂಡ ಅವರು ನೆರವೇರಿಸಿದ್ರು. ಹೀಗಾಗಿ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳು ಮತ್ತು ಸಾಹಿತ್ಯ ಪ್ರಿಯರ ಪರವಾಗಿ ಮಾಗಡಿ ಶಾಸಕರಾದ ಬಾಲಕೃಷ್ಣ ಅವ್ರಿಗೆ ನಾವು ಕನ್ನಡ ಪರ ಸಂಘಟನೆಗಳ ಪರವಾಗಿ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ನಮ್ಮ ಪತ್ರಕರ್ತ ಮಿತ್ರರು ಮತ್ತು ಜಿಲ್ಲಾ ಘಟಕದ ಅಧ್ಯಕ್ಷರುಗಳು ಮತ್ತು ನಮ್ಮ ಪತ್ರಿಕಾ ಸಂಘದ ಜಿಲ್ಲಾ ಘಟಕದ ಉಪಾಧ್ಯಕ್ಷರುಗಳು ಮತ್ತು ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಅಧ್ಯಕ್ಷರು ಎಲ್ಲರೂ ಕೂಡ ಭಾಗಿಯಾಗಿ ಈ ಒಂದು ಕ್ಷಣವನ್ನು ಕಣ್ತುಂಬಿಕೊಂಡಿದ್ದಾರೆ. ಹೀಗಾಗಿ ನಮ್ಮೆಲ್ಲ ಏನು ಕಾರ್ಯಕಾರಿ ಸದಸ್ಯರು ಮತ್ತು ಕನ್ನಡ ಪರ ಸಂಘಟನೆಗಳ ಪರವಾಗಿ ಮತ್ತೊಮ್ಮೆ ನಾನು ಶಾಸಕರಿಗೆ ಮತ್ತು ತಾಲೂಕು ಆಡಳಿತ ವರ್ಗದವರಿಗೆ, ಅಧಿಕಾರಿಗಳು ಕೂಡ ಶಾಸಕರ ಜೊತೆಗೆ ಸಹಕಾರ ಕೊಟ್ಟಿದ್ದಾರೆ ನಮಗೆ. ತಹಶೀಲ್ದಾರ್ ಆಗಿರ್ಬೋದು, EO ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮತ್ತು ನಗರಸಭೆ, ಮುಖ್ಯವಾಗಿ ಪುರಸಭೆನವರು ನಾವು ರಾಮಣ್ಣವರು ಮತ್ತು ನಾವು ಎಲ್ಲ ಹೋಗಿ ಮನವಿ ಕೊಟ್ಟಾಗ ಯಾವುದೇ ತೊಂದರೆಗಳನ್ನು ಮಾಡಿದಾಗ ಅವ್ರೇನು ಮಾಡಿದ್ರು, ಫೈಲನ್ನು ಮೂವ್ ಮಾಡಿ ಕೊಟ್ಟರು ಪುರಸಭೆನವರು. ಪುರಸಭೆ ಅಧಿಕಾರಿಗಳು ಕೂಡ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾವು ಧನ್ಯವಾದವನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ಇಲ್ಲೊಂದು ಕನ್ನಡಮ್ಮನ ಗುಡಿ ಮತ್ತು ಬರಹಗಾರರ ಒಂದು ಗುಡಿ ನಿರ್ಮಾಣ ಆಗಿ ತಾಲೂಕಿಗೆ ಸದ್ವಿನಿಯೋಗ ಆಗಲಿ, ಇಲ್ಲಿ ಚಟುವಟಿಕೆಗಳು, ಕಾರ್ಯಚಟುವಟಿಕೆಗಳು ನಡ್ಕೊಂಡು ಹೋಗಲಿ, ನಡ್ಕೊಂಡು ಹೋಗೋ ಸ್ಥಳ ಆಗಿ ಮುಂದೆ ಇದು ಮಾರ್ಪಾಡಾಗ್ತದೆ. ಇದಕ್ಕೆಲ್ಲ ನಾವು ಸಾಕ್ಷಿಯಾಗಿದ್ದೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಶಾಸಕರಿಗೆ ಅಭಿನಂದಿಸಿ, ಮತ್ತು ಕಸಾಪ ಸದಸ್ಯರುಗಳು, ಪದಾಧಿಕಾರಿಗಳು ಮತ್ತು ಪತ್ರಿಕಾರ್ಥ ನಿರ್ದೇಶಕರುಗಳು, ಸದಸ್ಯರುಗಳು ಅವ್ರಿಗೂ ಕೂಡ ನಾನು ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜಯ ಕರ್ನಾಟಕ ಮಾತೆ.